ಯಾವ ಮೊದ್ಲೇ ಚಲೋ ಚಲೋ ಮೀನು ಮಾರ್ತಿದ್ರು ನಾವು, ದೊಡ್ಡ ಮೀನು, ಪಾಪ್ಲೆಟು, ಇಸುಣ ಎಲ್ಲ ಮಾರ್ತೀವಿ. ಈ ವರ್ಷ ಮೀನಿಲ್ಲ ಮರಿ, ಮೀನುಗಾರರಿಗೆ ಮೀನಿಲ್ಲ ಈ ವರ್ಷ, ಎಂಥದ್ದು ಮೀನಿಲ್ಲ.
ಏನೇ ಸಮಸ್ಯೆ ಇದೆ ನಿಮ್ಗೆ ಮಾರ್ಕೆಟಲ್ಲಿ?
ಸಮಸ್ಯೆ ಇಲ್ಲ, ದುಡ್ಡು ಏನು ಸಮಸ್ಯೆ, ದೊಡ್ಡ ಏನಿಲ್ಲ, ದುಡ್ಡು ಕಾಲ್ ದುಡ್ಡು ಏನು ಸಮಸ್ಯೆ ಇಲ್ಲ.
ದುಡ್ಡೇ ಸಮಸ್ಯೆ ದೊಡ್ಡದು.
ಬಿಜೆಪಿ ಆಸ್ತ ಅವ್ರು ಕೇಳಿ ಹೇಳ್ರಿ, ಮಾರ್ಕೆಟ್ದಲ್ಲಿ ಏನು ಸಹಾಯ ಕೊಡು ಅಂತ ಹೇಳ್ರಿ ಅವ್ರಿಗೆ.
ಹ್ಮ್
ಹಾ, ಬಡವ್ರು, ನಮ್ಮ ಬಡವ್ರ ಜನ ನಮ್ಗೆ ಅದೇ, ಮತ್ತೆ ಯಾವುದಿಲ್ಲ ಮರಿ,
ನಮ್ಮ ಕಾಂಗ್ರೆಸ್ ಗ್ಯಾರಂಟಿ ಕೊಟ್ಟಿದ್ರು, ಯೂಸ್ ಆಗ್ತಾ ಇದೆಯಾ?
ಯಾವ್ದನ್ ಗ್ಯಾರಂಟಿ ಇಲ್ಲ ಮರಿ ನಮ್ಗೆ.
ಅಲ್ಲ, ಬಸ್ಸಲ್ಲಿ ಫ್ರೀ ಆಗಲಿ, ಯಾವ ಎರಡು ಅಮೌಂಟ್ ಬರ್ತಾ ಇದೆ?
ಬಸ್ ಫ್ರೀ ಆದ್ರೆ ಹೌದು, ನಾವು ಎಲ್ಲಿ ಹೋಗುದಿಲ್ಲ. ನಮ್ಮ ಆಟೋದಲ್ಲಿ ಬರ್ತೀರ, ಇಪ್ಪತ್ತು ರೂಪಾಯಿ ಕೊಡ್ಲಿಕ್ಕೆ ಹೋಗ್ಲಿಕ್ಕೆ ಬರ್ಲಿಕ್ಕೆ ಇಪ್ಪತ್ತು ರೂಪಾಯಿ.
ದುಡ್ಡು ಬರ್ತಾ ಇದೆಯಾ ಎರಡು ಸಾವಿರ ರೂಪಾಯಿ ಅಮೌಂಟು?
ಹಾ ಹಾ ಎರಡು ಸಾವಿರ ಬರ್ತದೆ.
ದುಡ್ಡು ಬರ್ತಾ ಇದೆಯಾ ಎರಡು ಸಾವಿರ ರೂಪಾಯಿ? ಬೇರೆ ಬ- ಇದು ಅಕ್ಕಿದೆಲ್ಲ ಬರ್ತಾ ಇದೆಯಾ?
ಹಾ, ಅಕ್ಕಿ ಎಲ್ಲ ಬರ್ತದೆ, ಎಲ್ಲ ಬರ್ತದೆ.
ಅಕ್ಕಿದೆಲ್ಲ ಕರೆಂಟ್ ಫ್ರೀ ಇದೆ.
ಹಾ, ಕಂಡ ಕರೆಂಟ್ ಎಲ್ಲ ಫ್ರೀ.
ಯಾರಿಗೆ ಸಪೋರ್ಟ್ ಮಾಡ್ತೀರಾ ಸರಿ?
ನೋಡ್ಬೇಕು ಯಾರು ಸಹ. ನಮ್ದು ಫಸ್ಟಿಂದ ಇದೆ.
ಹಸ್ತ.
ಹಾ, ಹಸ್ತನೇ ನಮ್ದು ಮಾತ್ರ ಹಸ್ತ
ನೀವು ಮಾತ್ರ ಕಾಂಗ್ರೆಸ್ ಸಪೋರ್ಟರು.
ಅಷ್ಟೇ ನಮ್ದು, ಮತ್ತೆ ಯಾವ್ದಿಲ್ಲ ಮರಿ ನಮ್ಗೆ, ಏನಿಲ್ಲ ಮರಿ. ಈಗ ಬಡವ್ರ ಜನ ನಾವು. ಇವ್ ಆ ಯಾವಕಂದ್ರೆ ನಮ್ಗೆ ವಿಧಿಯೋಗಿ ಅವ್ರಿಗೆ ಕೊಡ್ತಿದ್ದಲ್ಲ ಫಸ್ಟ್, ವಿಧಿಯೋಗಿದ್ರಲ್ಲ ನಾವು, ನಿಧಿಯೋಗಿ ನಮ್ಗೆ ಪಗಾರೆಲ್ಲ ಅವ್ರಿಗೆ ಕೊಡ್ತಿದ್ರು.
ಅಲ್ಲ, ಕಾಂಗ್ರೆಸ್ ಯಾಕೆ ಗೆಲ್ಬೇಕು ಅಂತ, ಅವ್ರಿಗೆ ಯಾಕೆ ಸಪೋರ್ಟ್ ಮಾಡ್ತೀರಾ?
ಅದಕ್ಕೆ ಸಾಲ ನಮ್ದು ಒಂದು ಅವರಿಗೆ ಕಾಯುಮ ಕಾಯುಮ ಕಾಂಗ್ರೆಸ್ ನಮ್ಗೆ.
ಅದೇ ಕಾಂಗ್ರೆಸ್ಗೆ ಅವ್ರಿಗೆ.